ನಮಸ್ಕಾರ ಸ್ನೇಹಿತರೆ, ವಿಶ್ವದಲ್ಲಿ ಅತಿ ಹೆಚ್ಚು ಜನಪ್ರಿಯ ಆಟ ಯಾವುದು ಗೊತ್ತಾ? ಅದು ಫುಟ್‌ಬಾಲ್. ಇಂದಿಗೆ ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಸುಮಾರು ಇನ್ನೂರೈವತ್ತು ಕೋಟಿ ಜನರು ಈ ಆಟವನ್ನು ಆಡುತ್ತಾರೆ ಅಥವಾ ಅಭಿಮಾನಿಗಳಾಗಿದ್ದಾರೆ. ಫುಟ್‌ಬಾಲ್ನ ಇತಿಹಾಸ ಹತ್ತೊಂಬತ್ತನೇ ಶತಮಾನದಲ್ಲಿ ಇಂಗ್ಲೆಂಡಿನ ಪ್ರಾರಂಭವಾಗಿ ನಂತರ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಎಫ್ I F A ಸ್ಥಾಪನೆಯಾಯಿತು. ಇಂದಿಗೆ ಎಫ್ I F A ವಿಶ್ವದ ಅತಿ ದೊಡ್ಡ ಕ್ರೀಡಾ ಸಂಸ್ಥೆಗಳಲ್ಲಿ ಒಂದಾಗಿದೆ. ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ F I F A World Cup ವಿಶ್ವದ ಅತಿ ಹೆಚ್ಚು ವೀಕ್ಷಿಸಲ್ಪಡುವ ಕ್ರೀಡಾ ಉತ್ಸವ. ಎರಡು ಸಾವಿರದ ಹದಿನೆಂಟರ ವಿಶ್ವಕಪ್ಪನ್ನು ಮೂರು ಪಾಯಿಂಟ್ ಐದು ಬಿಲಿಯನ್ ಜನರು ವೀಕ್ಷಿಸಿದ್ದರು. ಪೆಲೆ, ಮಾರಡೋನಾ, ಮೆಸ್ಸಿ, ರೊನಾಲ್ಡೊ ಇವರು ಫುಟ್‌ಬಾಲ್ನ ದಂತಕಥೆಗಳು. ಇವರ ಆಟವನ್ನು ನೋಡಲು ಕೋಟ್ಯಂತರ ಜನರು ಮೈದಾನಗಳತ್ತ ಹರಿದು ಬರುತ್ತಾರೆ. ಫುಟ್‌ಬಾಲ್ ಜನಪ್ರಿಯವಾಗಿರುವ ದೊಡ್ಡ ಕಾರಣ ಏನಂದರೆ ಒಂದು ಚೆಂಡು ಸಾಕು, ಯಾರಾದರೂ ಎಲ್ಲಿಯಾದರೂ ಆಡುವಂಥ ಸರಳ ಆಟ. ಹೀಗಾಗಿ ಫುಟ್‌ಬಾಲ್ ಕೇವಲ ಆಟವಲ್ಲ, ಅದು ವಿಶ್ವದ ಒಗ್ಗಟ್ಟು, ಭಾವನೆ ಮತ್ತು ಹಬ್ಬ. ವಿಡಿಯೋ ಇಷ್ಟವಾದರೆ Like ಮಾಡಿ, Share ಮಾಡಿ, ಹಾಗೆ ನಮ್ಮ ಚಾನಲನ್ನು Subscribe ಮಾಡಿ. ಧನ್ಯವಾದಗಳು.